ಸ್ನೇಹಿತರೆ ನಮಸ್ಕಾರ. ನಮ್ಮ ಕರ್ನಾಟಕದಲ್ಲಿ ಅದೆಷ್ಟೋ ಪ್ರಮುಖ ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಅದರಲ್ಲೂ ಕೂಡ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಇರುವಂತಹ ಅಷ್ಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಬೆಂಗಳೂರು ದಕ್ಷಿಣ ವಿಶೇಷವಾದಂಥ ಲೋಕಸಭಾ ಕ್ಷೇತ್ರ ಮತ್ತು ಅತಿ ಹೆಚ್ಚು ವಿದ್ಯಾವಂತರು ಮತ್ತು ಒಂದು ಕ್ಲಾಸ್ ಪೀಪಲ್ ಇರುವಂತಹ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ 1951ರಲ್ಲಿ ನಡೆದಿದ್ದಂತಹ ಭಾರತದ ಮೊದಲ ಸಾರ್ವತ್ರಿಕ ಚುನಾವಣೆಯಿಂದನೂ ಕೂಡ ಅಸ್ತಿತ್ವದಲ್ಲಿ ಇರುವಂತಹ ಕ್ಷೇತ್ರ. ಆಗಿನಿಂದನೂ ಕೂಡ ಈ ಕ್ಷೇತ್ರ ಕಾಂಗ್ರೆಸ್ ಹಿಡಿತದಲ್ಲೇ ಇತ್ತು. ಈ ಕ್ಷೇತ್ರ ಮರು ವಿಂಗಡಣೆ ಅನ್ವಯ ಈ ಕ್ಷೇತ್ರವನ್ನ ಬೆಂಗಳೂರಿಗೆ ಸೇರಿಸಲಾಗಿತ್ತು. ಆಗ 1957ರಿಂದ 77ರವರೆಗೆ ಈ ಕ್ಷೇತ್ರ ಅಸ್ತಿತ್ವದಲ್ಲಿ ಇರಲಿಲ್ಲ. ಆನಂತರ ಪುನಃ 1977ರಲ್ಲಿ ಅಸ್ತಿತ್ವಕ್ಕೆ ಬಂತು. ಆಗಿನಿಂದ ಕಾಂಗ್ರೆಸ್ಸೇತರ ಅಭ್ಯರ್ಥಿಗಳು ಹೆಚ್ಚು ಆರಿಸಿ ಬಂದಿದ್ದಾರೆ. ಸದ್ಯಕ್ಕೆ ಬಿಜೆಪಿಯ ತೇಜಸ್ವಿ ಸೂರ್ಯ ಅಲ್ಲಿ ಹಾಲಿ ಸಂಸದರಾಗಿದ್ದಾರೆ. ಹೀಗಾಗಿ ಈ ಕ್ಷೇತ್ರವನ್ನ ಅತ್ಯಂತ ವಿಶೇಷ ಮತ್ತು ಒಂದು ರೀತಿಯಲ್ಲಿ ಬಿಜೆಪಿಯ ಭದ್ರಕೋಟೆ ಅಂತಲೂ ಕೂಡ ಸದ್ಯಕ್ಕೆ ಕರೀಬಹುದಾಗಿರುವಂತಹ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೆಂಗಳೂರು ದಕ್ಷಿಣ. ಅವತ್ತು ಮಾಜಿ ಕೇಂದ್ರ ಸಚಿವ ಮತ್ತು ದಿವಂಗತ ಅನಂತ್ ಕುಮಾರ್ ಅವರ ಕಂಪ್ಲೀಟ್ ಕಂಟ್ರೋಲ್ನಲ್ಲಿ ಇದ್ದಂತಹ ಈ ಕ್ಷೇತ್ರ ನಂತರ ಒಂದು ರೀತಿಯಲ್ಲಿ ಬಿಜೆಪಿಯ ಬೇರೆ ಬೇರೆ ಡೆವಲಪ್ಮೆಂಟ್ಗಳಿಂದ ಡೋಲಾಯಮಾನ ಆಗಿತ್ತು. ಅದಾದ ಬಳಿಕ ಮತ್ತೆ ತೇಜಸ್ವಿ ಸೂರ್ಯ ಕಳೆದ ಬಾರಿಯ ಚುನಾವಣೆಯಲ್ಲಿ ಸ್ಪರ್ಧಿಸೋದ್ರ ಮೂಲಕ ಒಂದು ರೀತಿಯಲ್ಲಿ ಇಲ್ಲಿ ಹೊಸ ಚುರುಪನ್ನ ಮತ್ತು ಹೊಸ ರೀತಿಯಾದಂಥ ಒಂದು ಚಾರ್ಮನ್ನ ಬೆಳೆಸೋದ್ರಲ್ಲಿ ಸಕ್ಸಸ್ ಆದರು. ಅದರ ಫಲವಾಗಿ ತೇಜಸ್ವಿ ಸೂರ್ಯ ಕಳೆದ ಬಾರಿ ಚುನಾವಣೆಯಲ್ಲಿ ಗೆದ್ರು. ಈಗ ಹಾಲಿ ಸಂಸದರು ಕೂಡ ಹೌದು. ಹೀಗಿರುವಂತಹ ತೇಜಸ್ವಿ ಸೂರ್ಯ ಕಳೆದ ಬಾರಿ 7,39,229 ಮತಗಳನ್ನು ಪಡೆದು ಒಂದು ಅಭೂತಪೂರ್ವವಾದಂಥ ಸಾಧನೆಯನ್ನು ಇಲ್ಲಿ ಮಾಡ್ತಾರೆ. ಬಟ್ ಸ್ಟಿಲ್ BK Hariprasad ವಿರುದ್ಧ ಸ್ಪರ್ಧೆ ಮಾಡಿದಂಥ ತೇಜಸ್ವಿ ಸೂರ್ಯ ಸುಮಾರೊಂದು 3 ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಪಡೆಯೋದು ಅಂತ ಹೇಳಿದ್ರೆ ತಮಾಷೆ ವಿಚಾರನೇ ಅಲ್ಲ. ಬಟ್ ಈ ಸಲ ಅದೇ ರೀತಿ ಆಗುತ್ತಾ ಅನ್ನೋದು ಸದ್ಯಕ್ಕಿರುವಂಥ ಪ್ರಶ್ನೆ. ಇದೇ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಕಂಪ್ಲೀಟ್ ಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತಾ, ಇಲ್ಲಿ ಯಾರು ಈ ಬಾರಿ ಗೆಲ್ಲಬಹುದು, ಈ ಬಾರಿ ಈ ಕ್ಷೇತ್ರದಲ್ಲಿ ಇದ್ದಂತಹ ಲೆಕ್ಕಾಚಾರ ಹೇಗಿತ್ತು, ಯಾವ ರೀತಿ ಸದ್ಯಕ್ಕೆ ಇದೆ ವಾತಾವರಣ, ಇವೆಲ್ಲ ಅಂಶಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಡೀ ದೇಶದಲ್ಲಿ ಒಬ್ಬ ಕಿರಿಯ ಸಂಸದ ಅಂತ ಹೇಳಿ ಹೆಸರನ್ನು ಸಂಪಾದನೆ ಮಾಡಿರುವಂಥ, ಇವ್ರಿಗಿಂತನೂ ಕಿರಿಯರು ಇದ್ದಾರೆ, ಬಟ್ ಇಲ್ಲಿ ಕರ್ನಾಟಕದ ಪಾಲಿಗೆ ಒಬ್ಬ ಕಿರಿಯ ಸಂಸದ ಅಂತ ಹೇಳಿ ಹೆಸರನ್ನು ಸಂಪಾದನೆ ಮಾಡಿರುವಂಥ ತೇಜಸ್ವಿ ಸೂರ್ಯ ಪ್ರತಿನಿಧಿಸುವಂತಹ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಒಂದು ರೀತಿಯಲ್ಲಿ ವಿಶೇಷವಾದಂತಹ ಲೋಕಸಭಾ ಕ್ಷೇತ್ರ. ಅಪ್ಪಟ ಹಸಿರು ಕಾನನದ ನಡುವೆ ಮತ್ತು ವಿಶಾಲವಾಗಿ ಬೆಳೆದಿರುವಂತಹ ಬೆಂಗಳೂರಿನ ನಡುವೆ ಒಂದು ಕ್ಲಾಸ್ ಪೀಪಲ್ಗಳೇ ಹೆಚ್ಚಾಗಿ ಇರುವಂತಹ ಮತ್ತು ಅತಿ ಬುದ್ಧಿವಂತರು ವಾಸಿಸುವಂತಹ ಇಡೀ ಹಾಗಂತ ಹೇಳಿದ್ರೆ ಬೇರೆ ಕ್ಷೇತ್ರದವರು ದಡ್ರ ಅಥವಾ ಬೇರೆ ಭಾಗದವರು ದಡ್ರ ಖಂಡಿತ ಅಲ್ಲ. ಈ ಕ್ಷೇತ್ರಕ್ಕೆ ಇರುವಂಥ ವಿಶೇಷತೆ ಹಾಗಿದೆ.
ಈ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರವನ್ನ ಒಂದು ರೀತಿಯಲ್ಲಿ ಈ ರೀತಿಯಲ್ಲೇ ನೋಡೋದು ಹೆಚ್ಚಿಗೆ. ಅವತ್ತು ಅನಂತ್ ಕುಮಾರ್ ಇದ್ದಾಗಲೂ ಕೂಡ ಮತ್ತು ಇವತ್ತು ತೇಜಸ್ವಿ ಸೂರ್ಯ ಇದ್ದಾಗಲೂ ಕೂಡ ಇಲ್ಲಿ ಬಿಜೆಪಿಯ ಒಂದು ರೀತಿಯಲ್ಲಿ ಭದ್ರಕೋಟೆಯಾಗಿ ಬದಲಾಯಿಸಿಕೊಂಡಿದೆ. ಬಿಜೆಪಿ ತನ್ನ ಕಂಟ್ರೋಲ್ನಲ್ಲಿ ಇಡೀ ಕ್ಷೇತ್ರವನ್ನು ಹಿಡಿದುಕೊಂಡಿದೆ. ಜೊತೆಗೆ ಯಾವಾಗ ತೇಜಸ್ವಿ ಸೂರ್ಯ ಇಲ್ಲಿ ಸಂಸದರಾಗಿ ಆಯ್ಕೆಯಾದರೋ ಅದಾದ ಬಳಿಕ ಯುವ ಸಮೂಹವು ಕೂಡ ಬಿಜೆಪಿ ಜೊತೆಗೆ ಹೆಚ್ಚು ಕೈ ಜೋಡಿಸಿದೆ. ಜೊತೆಗೆ ಹೆಚ್ಚೆಚ್ಚು ಉದ್ಯಮಗಳು ಕೂಡ ಇರೋದ್ರಿಂದ ಸಹಜವಾಗಿ ಇದು ಕೂಡ ಬಿಜೆಪಿಗೆ ವರವಾಗಿ ಪರಿಣಮಿಸಿದೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ಗಳು ಕೂಡ ವಾಸ ಆಗಿರೋದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಇದೆ ನೋಡಿ. ಇದು ಈ ಬಾರಿ ಸ್ವಲ್ಪ ವಿಭಿನ್ನವಾಗಿರುವಂತಹ ಲೋಕಸಭಾ ಕ್ಷೇತ್ರ ಮತ್ತು ಅಷ್ಟು ಈಸಿಯಾಗಿ ಇರುವಂತಹ ಲೋಕಸಭಾ ಕ್ಷೇತ್ರವೂ ಕೂಡ ಅಲ್ಲ. ಮೊದಲನೇ ಹಂತದಲ್ಲೇ ಇಲ್ಲೂ ಕೂಡ ಚುನಾವಣೆ ನಡೆದಿತ್ತು. ಜೊತೆಗೆ ಈ ಚುನಾವಣೆ ಏನಿದೆ, ಈ ಚುನಾವಣೆಯ ನಂತರ ಇಲ್ಲಿನ ಪಿಕ್ಚರ್ ಬೇರೆ ರೀತಿಯೇ ಇದೆ. ಇದಕ್ಕಿಂತ ಮುಂಚೆ ಇದ್ದಂಥ ಪಿಕ್ಚರ್ ಬೇರೆ, ಇದಾದ ಬಳಿಕ ಈಗ ಇರುವಂಥ ಪಿಕ್ಚರ್ ಬೇರೆ. ಬೆಂಗಳೂರು ಇಡೀ ಸಿಟಿಯನ್ನು ನೋಡಿದಾಗ ಬೆಂಗಳೂರು ದಕ್ಷಿಣವೇ ಬೇರೆ ರೀತಿ, ಬೆಂಗಳೂರು ಉತ್ತರವೇ ಬೇರೆ ರೀತಿ, ಬೆಂಗಳೂರು ದಕ್ಷಿಣವೇ ಬೇರೆ ರೀತಿ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಹಾಗಿರುವಾಗ ಈ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಈ ಸಲ ಹೇಗಿದೆ ಚಿತ್ರಣ ಅನ್ನೋದನ್ನ ನೋಡಬೇಕು. ಮೊದಲ ಹಂತದ ಚುನಾವಣೆಯಲ್ಲೇ ಇಲ್ಲಿ ಚುನಾವಣೆ ಕೂಡ ನಡೆದಿರೋದ್ರಿಂದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು ಪ್ರಮುಖವಾದಂಥ ಲೋಕಸಭಾ ಕ್ಷೇತ್ರವಾಗಿ ಇಲ್ಲಿ ಹೆಸರನ್ನ ಸಂಪಾದನೆ ಮಾಡಿತ್ತು. ಜೊತೆಗೆ ಈ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ 53.15% ಮತದಾನ ಆಗಿತ್ತು. ಕಳೆದ ಬಾರಿ ಇಲ್ಲಿ 54.7% ಮತದಾನ ಆಗಿತ್ತು. ಅಂದ್ರೆ ಕಳೆದ ಬಾರಿಗಿಂತನೂ ಕೂಡ 1% ಕಡಿಮೆ ಅಂತಾನೆ ಹೇಳ್ಬೋದು. ಅಂತಹ ಹೀನಾಯ ಪರಿಸ್ಥಿತಿಗೆ ಇಲ್ಲಿನ ಮತದಾರರು ತಲುಪಿದ್ದಾರೆ. ಕಾರಣ ಇಲ್ಲಿ ನಾನು ಈಗಾಗಲೇ ಹೇಳಿದಲ್ಲ, ಅತಿ ಬುದ್ಧಿವಂತರು ಇರುವಂತಹ ಕ್ಷೇತ್ರ ಆಗಿರೋದ್ರಿಂದ. ಎಲ್ಲೆಲ್ಲಿ ಈ ಎಜುಕೇಟೆಡ್ ಕ್ಲಾಸಸ್ ಪೀಪಲ್ ಜಾಸ್ತಿ ಇರ್ತಾರೋ ಅಲ್ಲೆಲ್ಲ ಈ ಸಮಸ್ಯೆ ಇದ್ದಿದೆ. ಅವರಿಗೆ ಅಲ್ಲಿ ಹೋಗಿ ಮತದಾನ ಮಾಡಬೇಕು ಅನ್ನುವಂತಹ ಬುದ್ಧಿವಂತಿಕೆ 100% ಇರೋದಿಲ್ಲ. ಯಾಕೆಂತ ಹೇಳಿದ್ರೆ ಅವರಿಗೆ ಒಂದು ದಿನ ರಜೆ ಸಿಕ್ಕಿದ್ರೆ ಸಾಕು, ಎಲ್ಲಾದರೂ ತಿರುಗ್ಲಿಕ್ಕೆ ಹೋಗಬೇಕು, ಲೈಫನ್ನು ಎಂಜಾಯ್ ಮಾಡಬೇಕು, ಯಾರು ಗುರು ಹೋಗಿ ಅಲ್ಲಿ ಲೈನ್ ನಿಂತು ಮತದಾನವನ್ನು ಮಾಡ್ತಾರೆ ಅನ್ನೋದು ಇಲ್ಲಿ ಅವರ ಮೆಂಟಾಲಿಟಿ. ಇದರ ಪರಿಣಾಮ ಮತ್ತು ಈ ಅತಿ ಬುದ್ಧಿವಂತರ ಪರಿಣಾಮದಿಂದನೇ ಇವತ್ತು ಬೆಂಗಳೂರು ಈ ಸ್ಥಿತಿಗೆ ತಲುಪಿರೋದು. ಮತ್ತು ಬೆಂಗಳೂರಿನಲ್ಲಿ ಆಗಾಗ ಅಲ್ಲಲ್ಲಿ ಆಯ್ಕೆಯಾಗುವಂಥ ಜನಪ್ರತಿನಿಧಿಗಳ ಯೋಗ್ಯತೆ ಕೂಡ ಅಷ್ಟೇ ಚೆನ್ನಾಗಿರುವಂಥದ್ದು. ಅವರು ಅಲ್ಲಿ ಕ್ಯಾಂಡಿಡೇಟ್ಗಳನ್ನು ಸೆಲೆಕ್ಟ್ ಮಾಡೋರು ಕೂಡ ಅಂಥವ್ರೆ, ಮತ್ತು ಸೆಲೆಕ್ಟ್ ಮಾಡಿದ ಬಳಿಕ ಅವರನ್ನು ಆಯ್ಕೆ ಮಾಡುವಂತಹ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡುವಂತಹ ಮತದಾರರು ಕೂಡ ಅಂಥವ್ರೆ. ಅವರಿಗೆ ಪುರುಸೊತೆ ಇಲ್ಲ, ಅವರಿಗೆ ಮತದಾನ ಮಾಡುವಂಥ ಪುರುಸೊತ್ತಿಲ್ಲ. ನಂತರ ಹೋಗಿ ರಾಜಕೀಯ ಮಾತನಾಡೋದಕ್ಕೆ ಮತ್ತು ರಾಜಕೀಯ ಮಾಡೋದಕ್ಕೆ ಮಾತ್ರ ಪುರುಸೊತ್ತಿರುತ್ತೆ. ಈ ಕ್ಷೇತ್ರದಲ್ಲಿ ಕಳೆದ ಬಾರಿಗೆ ಹೋಲಿಸಿದ್ರೆ ಈ ಬಾರಿ 1.55% ಮತದಾನ ಪ್ರಮಾಣ ಕಡಿಮೆ ಆಗಿದೆ. ಆದಾಗ್ಯೂ ಕೂಡ ಅಂಕಿಅಂಶಗಳು ಸೂಕ್ಷ್ಮವಾಗಿ ಗಮನಿಸಿದ್ರೆ ರಾಜರಾಜೇಶ್ವರಿ ಮತ್ತು ಬೆಂಗಳೂರು ದಕ್ಷಿಣ ಈ ಎರಡೂ ವಿಧಾನಸಭಾ ಕ್ಷೇತ್ರಗಳ ಕಳಪೆ ಪ್ರದರ್ಶನ ಈ ಬಾರಿ ಕಂಡುಬಂದಿದೆ. ಇಲ್ಲಿ ಸುಮಾರು 55% ಮತದಾನ ಆಗ್ತಾ ಇರುತ್ತೆ. ಆನೇಕಲ್ನಲ್ಲಿ 60% ಆಗಿದೆ ಅಂತ ಹೇಳಿದ್ರೆ ನೋಡಿ, ಬೆಂಗಳೂರು ಬಿಟ್ಟು ಸ್ವಲ್ಪ ಹೊರಗೋದ್ರೆ ಅಲ್ಲಿ ಜಾಸ್ತಿ ಆಗುತ್ತೆ. ಉಳಿದ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ 80ಕ್ಕೆ ಹೆಚ್ಚು ಆಗಿದೆ ಅಂತ ಹೇಳಿದ್ರೆ ಈ ಬೆಂಗಳೂರು ದಕ್ಷಿಣದ ಪರಿಸ್ಥಿತಿ ಯಾವ ರೀತಿ ಇರಬಹುದು ಅನ್ನೋದು ಈಗ ನಿಮಗೆ ಆಲೋಚನೆ ಆಗಿರ್ಬೋದು.
ಇನ್ನು ಬೆಂಗಳೂರು ಲೋಕಸಭಾ ಕ್ಷೇತ್ರ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಮತ್ತೊಂದು ವೈಶಿಷ್ಟ್ಯತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಈ ಬಾರಿ ramalinga reddy ಅವರ ಮಗಳು ಸೌಮ್ಯ ramalinga reddy ಸ್ಪರ್ಧೆ ಮಾಡಿರುವಂಥದ್ದು. ಬಿಜೆಪಿಯಿಂದ ತೇಜಸ್ವಿ ಸೂರ್ಯ ಸ್ಪರ್ಧೆ ಮಾಡಿರುವಂಥದ್ದು. ತೇಜಸ್ವಿ ಸೂರ್ಯನು ಕೂಡ ಯುವ ನೇತಾರ, ramalinga reddy ಅವರ ಮಗಳು ಕೂಡ ಯುವ ನೇತಾರೆ. ಕಳೆದ ಬಾರಿಯ ಜಯನಗರ ವಿಧಾನಸಭೆ ಚುನಾವಣೆಯಲ್ಲಿ ಕೇವಲ 6 ಮತಗಳ ಅಂತರದಿಂದ ಸೌಮ್ಯ ramalinga reddy ಸೋತಿದ್ರು. ಅಲ್ಲಿ ರಾತ್ರಿ ಇಡೀ ಹೈಡ್ರಾಮಾ ನಡೆದಿತ್ತು. 2-3 ಸಲ ರೀಕೌಂಟಿಂಗ್ ಆಗುವಂಥದ್ದು, ಗಲಾಟೆ, ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ಆಗಿ ಅಂತಿಮವಾಗಿ ಸೋತರು ಅನ್ನೋದೇ ಫಿಕ್ಸ್ ಆಯಿತು. ಬಟ್ ಈ ಬಾರಿ ಆ ರೀತಿ ಹೇಗಾಗುತ್ತೆ ಅನ್ನುವಂಥದ್ದು ಈಗಿರುವಂಥ ಕುತೂಹಲ. ಒಂದು ಬಿಜೆಪಿಯ ಭದ್ರಕೋಟೆ, ಎರಡನೇದು ತೇಜಸ್ವಿ ಸೂರ್ಯ ಹಾಲಿ ಸಂಸದ, ಮತ್ತೊಂದು ಕಡೆ ಯುವ ನೇತಾರ. ಈ ಎಲ್ಲದರ ನಡುವೆ modi ಎನ್ನುವಂತಹ ಒಂದು ವೇವ್, ಇದರ ನಡುವೆ ಸೌಮ್ಯ ramalinga reddy ಅವರು ಗೆಲ್ತಾರ ಅನ್ನೋದು ಸಹಜವಾಗಿ ಎಲ್ಲರ ಪ್ರಶ್ನೆ. ಜೊತೆಗೆ ತೇಜಸ್ವಿ ಸೂರ್ಯಗೆ ಒಂದು ಕಡೆ ವಿರೋಧಗಳು ಕೂಡ ಇದ್ದಾವೆ, ಇಲ್ಲ ಅಂತೇನಲ್ಲ. ಪಕ್ಷದ ಒಳಗಡೆಯೂ ಕೂಡ ಸಾಕಷ್ಟು ವಿರೋಧಗಳಿದ್ದಾವೆ. ಯುವ ನಾಯಕ, ಇವನಿಗೆ ಈಗಲೇ ಬೆಳಿಲಿಕ್ಕೆ ಬಿಟ್ಟರೆ ನಮ್ಮನ್ನು ತುಳಿತಾನೆ ಅನ್ನುವಂತಹ ಒಂದಷ್ಟು ಹಠವು ಕೂಡ ಕೆಲವರಿಗಿದ್ರೆ, ಇನ್ನೊಂದಷ್ಟು ಜನರಿಗೆ ಈತ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಮಾತುಗಳನ್ನು ಕೇಳಲಿಲ್ಲ ಅನ್ನುವಂಥ ಸಿಟ್ಟು, ಆಕ್ರೋಶ ಎಲ್ಲವೂ ಕೂಡ ಇದೆ. ಜೊತೆಗೆ ಒಂದಷ್ಟು ಜನರು ಬೇರೆ ಬೇರೆ ರೀತಿಯಾದಂಥ ಆರೋಪಗಳನ್ನು ಕೂಡ ಮಾಡ್ತಾರೆ. ಅದು ರಾಜಕೀಯ ಉದ್ದೇಶಕ್ಕೂ ಇನ್ನೊಂದಕ್ಕೂ ಮತ್ತೊಂದಕ್ಕೂ ಅದು ಬಿಟ್ಟು ಬಿಡೋಣ, ಅದಕ್ಕೂ ನಮಗೂ ಈಗ ಸಂಬಂಧ ಇಲ್ಲ. ಈಗ ಇರುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಇವರಿಬ್ಬರಲ್ಲಿ ಯಾರು ಹಿತವರು, ಯಾರು ಗೆಲ್ತಾರೆ ಅನ್ನುವಂಥದ್ದು. ಪ್ರಮುಖವಾಗಿ ಇಲ್ಲಿ ತೇಜಸ್ವಿ ಸೂರ್ಯ ಮತ್ತು ಸೌಮ್ಯ ramalinga reddy ಅವರನ್ನ ತಕ್ಕಡಿಯಲ್ಲಿ ಕೂರಿಸಾಗ ಸೌಮ್ಯ ramalinga reddy ತೂಕದಲ್ಲಿ ಹೆಚ್ಚಿಗೆ ಹೊರತು ಓಟಿನಲ್ಲಿ ಅಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಜೊತೆಗೆ ಇದೇ ಸೌಮ್ಯ ramalinga reddy ಮುಂಗೋಪಿ ಅನ್ನುವಂಥ ಕಾರಣಕ್ಕೋಸ್ಕರ ವಿಧಾನಸಭೆ ಚುನಾವಣೆಯಲ್ಲಿ ಕಳೆದ ಬಾರಿ ಗೆದ್ದಿದ್ರು ಕೂಡ ಈ ಬಾರಿ ಸೋಲುವಂತ ಪರಿಸ್ಥಿತಿ ಬಂತು. ಜೊತೆಗೆ ಸೌಮ್ಯ ramalinga reddy ಜನರ ಜೊತೆಗೆ ಎಷ್ಟೇ ಬೆರೆಯುವಂತ ಪ್ರಯತ್ನವನ್ನು ಮಾಡಿದ್ರು ಕೂಡ ಅದು ಪಾಸಿಟಿವ್ ಆಗ್ತಾ ಇಲ್ಲ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ತೇಜಸ್ವಿ ಸೂರ್ಯ ಜನರ ಜೊತೆಗೆ ಬೆರೆಯೋದನ್ನ ಅವಾಯ್ಡ್ ಮಾಡ್ತಾರೆ, ಬಟ್ ಸ್ಟಿಲ್ ಅಲ್ಲಿ ಸಕ್ಸಸ್ ಆಗಿದ್ದಾರೆ. ಇನ್ನು ತೇಜಸ್ವಿ ಸೂರ್ಯ ಮೂಲತಃ ಇಲ್ಲಿಯವರಲ್ಲ, ಇವರು ಚಿಕ್ಕಮಗಳೂರಿನವರು. ಚಿಕ್ಕಮಗಳೂರಿನವರು ಆಗಿದ್ರು ಕೂಡ ಇಲ್ಲಿಗೆ ಯಾಕೆ ಹೋದ್ರು ಅಂತ ಹೇಳಿದ್ರೆ, ಇಲ್ಲಿ ತನ್ನ ಎಜುಕೇಶನ್ ಪರ್ಪಸ್ಗೆ ಮತ್ತು ತನ್ನ ಚಿಕ್ಕಪ್ಪ ಅಲ್ಲೇ ಇರುವಂತ ಕಾರಣಕ್ಕೋಸ್ಕರ ಅಲ್ಲಿಗೆ ಹೋಗಿದ್ರು, ಅಲ್ಲೇ ಇದ್ದಾರೆ ಕೂಡ. ರವಿ ಸುಬ್ರಹ್ಮಣ್ಯಂ ಇವರ ಮಾವ, ಹಾಗಾಗಿ ಅಲ್ಲೇ ಇದ್ದಾರೆ. ಅಲ್ಲಿಂದಾನೇ ತನ್ನ ರಾಜಕೀಯ ಜೀವನವನ್ನು ಶುರು ಮಾಡ್ತಾರೆ. ಮೊದಲಿಗೆ ವಕೀಲ ವೃತ್ತಿ, ಅದರ ಜೊತೆಗೆ ಈ ಪ್ಯಾನಲ್ಗಳಿಗೆ ಹೋಗುವಂಥದ್ದು, ವಕ್ತಾರನಾಗಿ ಹೋಗುವಂಥದ್ದು, ಈ ತನ್ನ ವಾಕ್ಚಾತುರ್ಯದ ಮೂಲಕ ಜನರ ಗಮನವನ್ನು ಸೆಳೀತಾ ಹೋದ್ರು. ಅಚ್ಚರಿ ಅನ್ನೋ ರೀತಿಯಲ್ಲಿ ಕಳೆದ ಬಾರಿ ಅನಂತ್ ಕುಮಾರ್ ಅವರ ವೈಫ್ ತೇಜಸ್ವಿನಿ ಅನಂತ್ ಕುಮಾರ್ ಅವರು ಟಿಕೆಟ್ ಕೇಳಿದ್ರು ಕೂಡ ಅವರಿಗೆ ಟಿಕೆಟ್ ಅನ್ನು ಕೊಡದೆ ಇವರಿಗೆ ಟಿಕೆಟ್ ಅನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ತೇಜಸ್ವಿನಿ ರೆಬಲ್ ಆಗ್ತಾರೆ ಅನ್ನುವಂತಹ ನಿರೀಕ್ಷೆ ಇತ್ತು, ಬಟ್ ಆಗ್ಲಿಲ್ಲ. ಈ ಬಾರಿಯೂ ಕೂಡ ಆಕೆ ಕಾಂಗ್ರೆಸ್ನ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ ಇತ್ತು, ಬಟ್ ಅದು ಕೂಡ ಆಗ್ಲಿಲ್ಲ. ಕಾಂಗ್ರೆಸ್ನ ನಾಯಕರು ತೇಜಸ್ವಿ ಅವರನ್ನ ಸೆಳೆಯುವಂತ ಪ್ರಯತ್ನವನ್ನ ಮಾಡಿದ್ರು, ಸಕ್ಸಸ್ ಆಗ್ಲಿಲ್ಲ. ಒಂದು ವೇಳೆ ತೇಜಸ್ವಿ ಅವರನ್ನ ಸೋಲಿಸಬೇಕು ಅನ್ನುವಂಥ ಕಾರಣಕ್ಕೆ ಏನಾದರೂ ತೇಜಸ್ವಿನಿ ಒಂದು ವೇಳೆ ಮನಸ್ಸು ಮಾಡಿದ್ರು ಅಂತ ಹೇಳಿದ್ರೆ ಅದು ಸೌಮ್ಯ ರಾಮಲಿಂಗ ರೆಡ್ಡಿಗೆ ವರವಾಗುತ್ತೆ ಹೊರತು ಬೇರೆ ಯಾವುದೇ ದೃಷ್ಟಿಕೋನದಲ್ಲಿ ಸೌಮ್ಯ ramalinga reddy ಗೆಲ್ಲುವಂತ ಕ್ಯಾಂಡಿಡೇಟ್ ಅಲ್ಲ ಅನ್ನೋದನ್ನ ಘಂಟಾಘೋಷವಾಗಿ ಹೇಳ್ಬೋದು. ಜೊತೆಗೆ ಎಲ್ಲಾ ವರದಿಗಳಲ್ಲೂ ಕೂಡ ಇದೇ ಬಂದಿದೆ.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಗೆಲ್ಲುವಂಥ ಸಾಧ್ಯತೆ ಕಾಣಿಸ್ತಾ ಇಲ್ಲ. ತೇಜಸ್ವಿ ಸೂರ್ಯ ತುಂಬ ಆರಾಮಾಗಿ ಗೆಲ್ಲುವಂತಹ ಮತ್ತು ಕಳೆದ ಬಾರಿ ಹೇಗೆ 3 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ರು, ಅದೇ ರೀತಿಯಾದಂಥ ಲೀಡ್ ಈ ಬಾರಿಯೂ ಕೂಡ ಬರಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಸಹಜವಾಗಿ ಎಲ್ಲರೂ ಕೂಡ ಇದ್ದಾರೆ. ಬಟ್ ನಿಮ್ಗೆ ಅನ್ಸುತ್ತೆ ಸ್ನೇಹಿತರೆ, ಬೆಂಗಳೂರು ದಕ್ಷಿಣದಲ್ಲಿ ಈ ಬಾರಿ ಬದಲಾವಣೆ ಆಗುತ್ತೆ ಅಂತೇಳಿ ನಿಮ್ಗೆ ಅನ್ಸುತ್ತಾ, ಅಥವಾ ಒನ್ಸ್ ಅಗೇನ್ ತೇಜಸ್ವಿ ಸೂರ್ಯ 2-3 ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂತೇಳಿ ನಿಮ್ಗೆ ಅನ್ಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.